ಸೋಷಿಯಲ್ ಮೀಡಿಯಾ ಅಂತಂದಾಗ ಸಾಕಷ್ಟು ನೆಗೆಟಿವ್ ಕಮೆಂಟ್ಸ್ಗಳು ಬರುತ್ತೆ. ಅದರಲ್ಲೂ ಅತಿಯಾಗಿ ಬಂದಾಗ ಹೇಗೆ ರಿಯಾಕ್ಟ್ ಮಾಡಬೇಕು ಅನ್ನೋದು ಕೆಲವರಿಗೆ ಗೊತ್ತಿರಲಿಲ್ಲ. ಹಾಗೆ ಇನ್ನೂ ಕೆಲವರು ಅದಕ್ಕೆ ಸ್ಟ್ರಾಂಗ್ ಆಗಿ ರೆಸ್ಪಾಂಡ್ ಕೂಡ ಮಾಡ್ತಾರೆ. ಅದೇ ರೀತಿಯಾಗಿ ಒಬ್ಬರು ಅಂತ ಹೇಳಿದ್ರೆ Sonu Shetty ಅವರು. ಈಗಾಗಲೇ ನಟಿ ರಮ್ಯಾ ಅವರಿಗೆ ಬಂದಿರುವಂತಹ ನೆಗೆಟಿವ್ ಕಮೆಂಟ್ಸ್ ಡಿ ಬಾಸ್ ಅಭಿಮಾನಿಗಳಿಂದ ಸೇಮ್ ಅದೇ ರೀತಿಯಾಗಿ Sonu Shetty ಅವರಿಗೆ ಕೂಡ ಬಂದಿದೆ. ಬನ್ನಿ ಅವ್ರನ್ನ ಮಾತನಾಡಿಸ್ತಾ ಹೋಗೋಣ. ಇದೆಲ್ಲ ಹೇಗೆ ಸ್ಟಾರ್ಟ್ ಆಯಿತು ಸೋನು ಅವರೇ?
ಸೊ ಹೇಗೆ ಸ್ಟಾರ್ಟ್ ಆಯ್ತಂದರೆ, ನಾನು ಕಿಚ್ಚ ಸುದೀಪ್ ಫ್ಯಾನ್ಸು. ಸೊ ಅದರಿಂದ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಸೊ ನೀವು ನೋಡ್ಬೋದು ಯಾವ ಥರ ಅಂತ. ಕೆಲವೊಂದು ತೋರಿಸ್ತೀನಿ ನಾನು. ಈ ಥರ ಅಶ್ಲೀಲವಾಗಿ ತುಂಬ ಕೆಟ್ಟದಾಗಿ ಕಮೆಂಟ್ ಮಾಡ್ತಾ ಇದ್ದಾರೆ. ಅದು ಅಲ್ಲದೆ ಟ್ಯಾಗ್ ಮಾಡ್ತಾ ಇದ್ದಾರೆ, ಟ್ರೋಲ್ ಮಾಡಿ ಟ್ಯಾಗ್ ಮಾಡ್ತಾ ಇದ್ದಾರೆ. ಸೊ
ಓಕೆ, ಈಗ ಈ ರೀತಿಯಾದಂತಹ ನೆಗೆಟಿವ್ ಕಮೆಂಟ್ಸ್ ಅಂದರೆ ನಿಮಗೆ ಟ್ಯಾಗ್ ಮಾಡಿ, ಟ್ರೋಲ್ ಮಾಡಿ, ಈ ರೀತಿಯಾಗಿ ಅಶ್ಲೀಲವಾಗಿ ಮೆಸೇಜ್ಗಳನ್ನು ಕಳಿಸ್ತಿರ್ಬೇಕಾದ್ರೆ ಫಸ್ಟ್ ನೀವು ಆ ಮೆಸೇಜ್ಗಳನ್ನು ನೋಡಿದಾಗ ನಿಮ್ಮ ಫೀಲಿಂಗ್ ಏನಾಗಿತ್ತು ಅನ್ನೋದು?
ಹಾಂ, ತುಂಬ ಬೇಜಾರಾಗುತ್ತೆ. ಡಿ ಬಾಸ್ ಫ್ಯಾನ್ಸ್ ಅಂತಂದರೆ ಹೀಗೇನಾ ಅಂತ ಅನಿಸುತ್ತೆ. ಎಲ್ಲ ಫ್ಯಾನ್ಸ್ಗೂ ಕಂಪೇರ್ ಮಾಡಿದ್ರೆ ಈ ಡಿ ಬಾಸ್ ಫ್ಯಾನ್ಸೇ ಈ ಥರ ಅಶ್ಲೀಲವಾಗಿ ಕಮೆಂಟ್ ಮಾಡ್ತಾರೆ. ಒಂದು ನಿಮಿಷ ನೋಡ್ಬೋದು ನೀವು, ನೋಡಿ. ಅದು ಓಕೆ. ಇನ್ನೊಂದು ಈ ಥರ ಎಲ್ಲ ಕಮೆಂಟ್ ಮಾಡಿದಾಗ, ಟ್ರೋಲ್ ಮಾಡಿದಾಗ ಯಾರೂ ಸುಮ್ಮನೆ ಇರೋಕ್ಕಾಗಲ್ಲ. ಅದು ಅಶ್ಲೀಲವಾಗಿ ಇಷ್ಟು ಕೆಟ್ಟದಾಗಿ ಮೆಸೇಜ್ ಮಾಡ್ತಿದ್ದಾರೆ ಅಂತಂದರೆ ಸುಮ್ಮನೆ ಕೂರೋಕ್ಕಾಗಲ್ಲ ಅಲ್ವಾ? ಸೊ ಇಲ್ಲಿ ಏನಾಗಿರೋದಂದರೆ ಕಿಚ್ಚ ಸುದೀಪ್ ಫ್ಯಾನ್ಸ್ ಆಗಿರೋದ್ರಿಂದ ಟಾರ್ಗೆಟ್ ಮಾಡ್ತಾ ಇದ್ದಾರೆ. So yeah.
Okay, ಅಂದರೆ ಸಾಕಷ್ಟು ಕೆಟ್ಟ ಪದಗಳನ್ನು ಕೂಡ ಉಪಯೋಗಿಸಿದ್ದಾರೆ ಆ್ಯಂಡ್ ಅದನ್ನು ಹೇಳೋದಕ್ಕೆ ಕೂಡ ಕಷ್ಟ ಆಗತ್ತೆ, ನೋಡಿದಾಗ ಇನ್ನೂ ಬೇಜಾರಾಗತ್ತೆ. ನಿಮ್ಮ ಫ್ಯಾಮಿಲಿ ಇದ್ರ ಬಗ್ಗೆ ಏನಾದರೂ ರಿಯಾಕ್ಟ್ ಮಾಡಿದ್ರಾ? ನಿಮ್ಮ ಫ್ಯಾಮಿಲಿ ರೆಸ್ಪಾನ್ಸ್ ಹೇಗಿತ್ತು ಇದನ್ನೆಲ್ಲ ನೋಡಿದಾಗ?
ಫ್ಯಾಮ್ಲಿಗೆ ಇನ್ನೂ ಗೊತ್ತಿಲ್ಲ. ಸೊ ಇದು ನಾನೇ ಸಾಲ್ವ್ ಮಾಡ್ಕೋತೀನಿ. ಫ್ಯಾಮ್ಲಿಗೆ ಗೊತ್ತಾದರೆ ಇನ್ನೂ ದೊಡ್ಡ ಇಶ್ಯೂ ಆಗ್ಬೋದು. ಸೊ ಅವ್ರಿಗೆ ಗೊತ್ತಾಗೋದು ಬೇಡ, ನಾನೇ ಸಾಲ್ವ್ ಮಾಡ್ಕೊತಾ ಇದ್ದೀನಿ. ಸೊ ಆಲ್ರೆಡಿ ನಾನು ಅವರಿಗೆ ಏನು ಕೊಡಬೇಕೋ ಟಕ್ಕರ್ ಕೊಡ್ತಾನೇ ಇದ್ದೀನಿ. ಸೊ ಇನ್ನು ಲಾಸ್ಟ್ ಆಪ್ಷನ್ ಕೂಡ ಇದೆ ನನಗೆ, ಸೈಬರ್ ಕಂಪ್ಲೇಂಟ್ ಮಾಡಬೇಕಂತ ಇದ್ದೀನಿ. ಸೊ ಇವತ್ತು ಮಾಡೇ ಮಾಡ್ತೀನಿ.
ಆ್ಯಂಡ್ ನೀವು ಮಾಡೆಲ್ ಅನ್ನೋ ಕಾರಣಕ್ಕೆ ಈ ರೀತಿಯಾಗಿ ಪದ ಬಳಕೆ ಆಯಿತಾ, ಅಥವಾ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ ಅಂತ ಹೇಳಿ ಈ ರೀತಿಯಾಗಿ ಮೆಸೇಜ್ಗಳನ್ನು ಮಾಡ್ತಿದ್ದಾರೆ ಅಂತ ನಿಮ್ಗೆ ಅನಿಸಿದ್ಯಾ ಯಾವಾಗಾದರೂ?
ನಾನು ಇವಾಗಿವಾಗ ನಾನು ಅಂದರೆ ನನ್ನದೇ ಆದಂಥ ಒಂದು ಫ್ಯಾನ್ಸ್ ಪೇಜಸ್ ಇದೆ. ನಾನು ಇವಾಗಿವಾಗ ತುಂಬ ಗುರ್ತಿಸ್ಕೊತಾ ಇದ್ದೀನಿ ನಾನು ಯಾರು ಅಂತ. ಸೊ ಆ ನಿಟ್ಟಿನಲ್ಲಿ ಅದರಲ್ಲೂ ನಾನು ನನ್ನ ಪ್ರೊಫೈಲ್ ಓಪನ್ ಮಾಡಿದ್ರೆ ಇನ್ಸ್ಟಾದಲ್ಲಿ ನಾನು ಕಿಚ್ಚ ಸುದೀಪ್ ಬಿಟ್ಟರೆ ಯಾರ್ದು ನಾನು ಫಾಲೋ ಮಾಡ್ತಾಯಿಲ್ಲ. ಸೊ ಆ ನಿಟ್ಟಿನಲ್ಲಿ ಮೇ ಬಿ ಇದ್ದರೂ ಇರ್ಬೋದು. ಈಗ ಸೋಷಿಯಲ್ ಮೀಡ್ಯಾ ಅಂದರೆ ಬೆಳೆಯೋರು ಇದ್ದೇ ಬೆಳೀತಾ ಇದ್ದರೆ ತುಳಿಯೋರು ಇದ್ದೇ ಇರ್ತಾರೆ. ಸೊ ಆ ನಿಟ್ಟಿನಲ್ಲಿ ಇವರು ಈ ಥರ ಅಶ್ಲೀಲವಾಗಿ ಕಮೆಂಟ್ ಹಾಕ್ಕೊಂಡು ಡಿ ಬಾಸ್ದು ಪ್ರೊಫೈಲ್ ಯೂಸ್ ಮಾಡಿಕೊಂಡು ತುಂಬ ಅಶ್ಲೀಲವಾಗಿ ನೋಡೋಕ್ಕೆ ಆಗದೆ ಇರೋಂಥ ಕಮೆಂಟ್ಗಳು, ಮೆಸೇಜ್ಗಳು, ಟ್ಯಾಗ್ ಮಾಡೋದಾಗಲಿ, ಟ್ರೋಲ್ ಮಾಡೋದಾಗಲಿ ಈ ಥರ ಎಲ್ಲ ಮಾಡ್ತಾಯಿದ್ದಾರೆ.
ಓಕೆ, ಈಗ darshan ಅಭಿಮಾನಿಗಳು ಅಂತ ನೀವು ಡೈರೆಕ್ಟಾಗೇ ಹೇಳ್ತಾ ಇದ್ದೀರಾ, ಮೆಸೇಜ್ ಮಾಡ್ತಿದ್ದಾರೆ ಕೆಟ್ಟದಾಗಿ ಅಂತ ಹೇಳಿ.
ಅಫ್ಕೋರ್ಸ್ ಈ ಥರ ಎಲ್ಲ ಅಶ್ಲೀಲವಾಗಿ ಕಮೆಂಟ್ ಹಾಕೋದು ಡಿ ಬಾಸ್ ಫ್ಯಾನ್ಸ್ ಅವ್ರು ಬಿಟ್ಟರೆ ಇನ್ಯಾರೂ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಅಲ್ಲಿ ನೀವು ನೋಡ್ಬೋದು ಯಾವ ಥರ ಅಶ್ಲೀಲವಾಗಿದೆ ಅಂತ ನೀವು ನೋಡ್ಬೋದು. ತುಂಬ ಈ ಥರ ವಲ್ಗರಾಗಿ ಈ ಥರ ಅಶ್ಲೀಲವಾಗಿ ಕಮೆಂಟ್ ಹಾಕೋದೇ ಡಿ ಬಾಸ್ ಫ್ಯಾನ್ಸ್ ಅವರೇ. ಅವ್ರು ಬಿಟ್ಟರೆ ಬೇರೆ ಯಾರೂ ಆ ಥರ ಹಾಕೋಕ್ಕೆ ಚಾನ್ಸ್ ಇಲ್ಲ.
ಅಂದರೆ
ಮೇ ಬಿ ನಂಗೆ ಗೊತ್ತಿರೋ ಹಾಗೆ ಡಿ ಬಾಸ್ ಫ್ಯಾನ್ಸ್ ಅವ್ರು ಬಿಟ್ಟರೆ ಯಾರೂ ಮಾಡೋಕ್ಕಾಗಲ್ಲ. ಅಷ್ಟೊಂದು ಅಶ್ಲೀಲವಾಗಿ ಕಮೆಂಟ್ಸ್ ಆಗಲಿ, ಟ್ರೋಲ್ಸ್ ಆಗಲಿ ಅವರೇ ಮಾಡಿರೋ. ಯಾ.
ಈಗ ನಟಿ ರಮ್ಯಾ ಅವ್ರಿಗೂ ಕೂಡ ಇದೇ ರೀತಿಯಾದಂತಹ ಕಮೆಂಟ್ಸ್ಗಳು ಎಲ್ಲ ಬಂದಾಗ ಅವರು ಸೈಬರ್ ಕಂಪ್ಲೇಂಟ್ ಕೂಡ ಕೊಟ್ಟರು. ಅವರನ್ನು ಈಗ ಪೊಲೀಸ್ ಅವರು ಕೆಲವೊಬ್ಬರನ್ನ ಅರೆಸ್ಟ್ ಕೂಡ ಮಾಡಿದ್ದಾರೆ. ಸೊ ನೀವೇನಾದರೂ ಪ್ಲ್ಯಾನ್ಸ್ ಇಟ್ಕೊಂಡಿದ್ದೀರಾ ಸೈಬರ್ ಕಂಪ್ಲೇಂಟ್ ಕೊಡಬೇಕು ಅಂತ, ಅಥವಾ ಸೋಷಿಯಲ್ ಮೀಡಿಯಾದಲ್ಲೇ ಟಕ್ಕರ್ ಕೊಡೋದಕ್ಕೆ ರೆಡಿ ಆಗಿದ್ದೀರಾ?
ಆಲ್ರೆಡಿ ನಾನು ತುಂಬ ಟಕ್ಕರ್ ಕೊಟ್ಬಿಟ್ಟಿದ್ದೀನಿ. ನಾನು ನನ್ನ ವಿಷಯಕ್ಕೆ ಅಂತ ಬಂದಾಗ ನನಗೆ ಟ್ರೋಲ್ ಆಗಲಿ, ಇನ್ನೊಂದು ಕೆಟ್ಟದಾಗಿ ಸಂದೇಶ ಕಳಿಸ್ದಾಗ ನಾನು ಸುಮ್ಮನೆ ಕೂರೋವಂಥ ಹುಡುಗಿ ಅಂತೂ ನಾನು ಅಲ್ಲೇ ಅಲ್ಲ. ಆಲ್ರೆಡಿ ನಾನು ತುಂಬ ಟಕ್ಕರ್ ಕೊಟ್ಟಿದ್ದೀನಿ, ಓಪನ್ ಚಾಲೆಂಜಾಗೇ ಕೊಟ್ಟಿದ್ದೀನಿ. ಇದ್ರ ಬಗ್ಗೆ ಇನ್ನು ನಾನು ಇನ್ನೇನು ಮಾತಾಡೋಕ್ಕೆ ಇಷ್ಟಪಡಲ್ಲ. ಸೊ ಸೈಬರ್ ಕಂಪ್ಲೇಂಟ್ ಕೊಟ್ಟರು ಅಷ್ಟೇ, ಕೊಡದೇ ಇದ್ದರೂ ಅಷ್ಟೇ. ಆಲ್ರೆಡಿ ನಾನು ಏನು ಅಂದ್ಕೊಂಡಿದ್ದೀನೋ ಅದನ್ನು ನಾನು ಮಾಡಿದ್ದೀನಿ. ಅವರಿಗೆ ಸರಿಯಾಗಿ ಪಾಠ ಕಲಿಸ್ಬೇಕು, ಕಲಿಸಿದ್ದೀನಿ.
ಈಗ ನೀವು ಮೀಡಿಯಾ ಮುಂದೆ ಬಂದಿದ್ದೀರಾ ಅಂತ ಹೇಳಿ ನಿಮ್ಗೇನಾದರೂ ಥ್ರೆಟ್ನಿಂಗ್ ಕಾಲ್ಸ್ ಎಲ್ಲ ಏನಾದರೂ ಬರ್ತಾ ಇದೆಯಾ? ಅಂದರೆ ಭಯ ಪಡಿಸೋದಕ್ಕೆ ಏನಾದರೂ ಮೆಸೇಜ್ಗಳನ್ನೆಲ್ಲ ಕಳಿಸ್ತಿದ್ದಾರಾ?
ಹಾಂ, ಅದೊಂದು ವಿಡಿಯೋ ನಾನು ಪೋಸ್ಟ್ ಮಾಡಿದ್ದೆ. ಆ ವಿಡಿಯೋ ಡಿಲೀಟ್ ಮಾಡಿಲ್ಲ ಅಂತಂದರೆ ನಿಮ್ಮ ಜೀವ ಬೆದರಿಕೆ ಹಾಕಿದ್ದಾರೆ. ಡಿಲೀಟ್ ಮಾಡಿಲ್ಲ ಅಂದರೆ ಆಮೇಲೆ ನೋಡ್ಕೋತೀನಿ ಅಂತ ಬೆದರಿಕೆ ಹಾಕಿದ್ದಾರೆ. ಒಂದು ನಿಮಿಷ ನೋಡ್ಬೋದು, ಕನ್ನಡದಲ್ಲೇ ಟೈಪ್ ಮಾಡಿದ್ದಾರೆ. ಆ ವಿಡಿಯೋ ಡಿಲೀಟ್ ಆಗಿಲ್ಲ ಅಂತ. ಆಲ್ರೆಡಿ ಈ ವಿಡಿಯೋ ತುಂಬ ವೈರಲ್ ಆಗಿ ಎಲ್ಲ ಚಾನಲಲ್ಗೂ ಸಿಕ್ಕಿರೋದಂಥ ವಿಡಿಯೋ ಇದು. ಸೊ ಅದಕ್ಕೆ ಅವರು ಈ ವಿಡಿಯೋನ ತಗೊಂಡು ನೀವು ಡಿಲೀಟ್ ಮಾಡಿಲ್ಲ ಅಂತಂದರೆ ನಿಮಗೆ ಅಂತ ಹೇಳ್ಬಿಟ್ಟು ಜೀವ ಬೆದರಿಕೆ ಹಾಕಿದ್ದಾರೆ. ನೋಡ್ಬೋದು.
ಯಾರು ಹಾಕಿದ್ದಾರೆ ಅನ್ನೋದೇನಾದರೂ ಐಡಿಯಾ ಇದೆಯಾ?
ನೋಡಿ, ಇಲ್ಲಿ ನಾನು ಸ್ಕ್ರೀನ್ಶಾಟ್ ಮಾಡೋ ಇದರಲ್ಲಿ ಸ್ವಲ್ಪ ಇಲ್ಲಿ ಇದಾಗಿದೆ. ಸೊ ಡಿ ಬಾಸ್ದು ಇದು ಹಾಕ್ಕೊಂಡು, ಡಿ ಬಾಸ್ ಫ್ಯಾನ್ಸು, ಹೇಟರ್ಸು, ರೋಸ್ಟರು ಏನೇನೋ ಹಾಕ್ಕೊಂಡು ಆ ಥರ ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡ್ಕೊಂಡು ಮಾಡಿರೋಂಥದ್ದು.
ಓಕೆ, ಈಗ ನೀವು ಮೂಲತಃ ಎಲ್ಲಿಯವ್ರು? ಅಂದರೆ ಎಷ್ಟು ವರ್ಷದಿಂದ ನೀವು ಮಾಡ್ಲಿಂಗ್ ಫೀಲ್ಡಲ್ಲಿದ್ದೀರಾ, ಹಾಗೆ ಡಿಜಿಟಲ್ ಕಾಂಟೆಂಟ್ಸ್ನ ಮಾಡ್ತಾ ಇದ್ದೀರಾ?
ನಾನೊಂದು 5 ಇಯರ್ಸಿಂದ ನಾನು ಸೋಷಿಯಲ್ ಮೀಡ್ಯಾದಲ್ಲಿದ್ದೀನಿ. 5 ಇಯರ್ಸಿಂದ ನಾನು ಮಾಡ್ಲಿಂಗ್ ಎಲ್ಲ ಮಾಡಿಕೊಂಡು ಸೋಷಿಯಲ್ ಮೀಡ್ಯಾದಲ್ಲಿ ಸ್ವಲ್ಪ ಗುರ್ತಿಸ್ಕೋತಾ ಇದ್ದೀನಿ. ನಂದೊಂದು ಮೂವಿ ಮಾಡಬೇಕಿತ್ತು, ಬಟ್ ಅನ್ಎಕ್ಸ್ಪೆಕ್ಟೆಡ್ ಸ್ವಲ್ಪ ಡಿಲೇ ಆಯಿತು. ಸೊ ಏರಿಯಾ ಹುಡುಗರು ಅಂತ ಒಂದು ಮೂವಿ, ಧ್ರುವ ಸರ್ಜಾ ಅವ್ರು ಗೆಸ್ಟಾಗಿ ಬಂದಿದ್ದರು ಅದರಲ್ಲಿ. ಸೊ ಅದು ಬಿಟ್ಟು ಇವಾಗ ನೆಕ್ಸ್ಟು ನಾನು ಮಾಡ್ಲಿಂಗ್ ಫೀಲ್ಡಲ್ಲೇ ಕಂಟಿನ್ಯೂ ಆಗ್ತಾ ಇದ್ದೀನಿ. ನೋಡೋಣ ಅಂತ ಚಾನ್ಸಸ್ ಸಿಕ್ಕಿದ್ರೆ ಮೇ ಬಿ ಮಾಡ್ಬೋದು.
ಅಂದರೆ ಈಗ ಯೂಶಲ್ ಆಗಿ ಈ ರೀತಿಯಾದಂತಹ ನೆಗೆಟಿವ್ ಕಮೆಂಟ್ಸ್ ಅಥವಾ ಟ್ರೋಲ್ಸ್ ಎಲ್ಲ ಆದಾಗ ಬಿಗ್ ಬಾಸಿಗೆ ಹೋಗೋದಕ್ಕೆ ಮಾಡ್ತಿದ್ದಾರೆ ಅನ್ನೋ ಒಂದಷ್ಟು ನೆಗೆಟಿವ್ ಇಂಪ್ರೆಷನ್ ಕೂಡ ಜನಕ್ಕೆ ಸ್ಟಾರ್ಟ್ ಆಗಿರತ್ತೆ. ಯಾರೇನೇ ಬಂದು ಮಾತಾಡಿದ್ರು ಅಥವಾ ತುಂಬ ವೈರಲ್ ಆಗ್ತಿದ್ದಾರೆ, ಟ್ರೋಲ್ ಆಗ್ತಿದ್ದಾರೆ ಅಂದರೆ. ಸೊ ನಿಮಗೂ ಬಿಗ್ ಬಾಸಿಗೆ ಹೋಗೋಕ್ಕೆ ಏನಾದರೂ ಆಪರ್ಚುನಿಟಿ ಸಿಕ್ಕಿದೆಯಾ ಹೇಗೆ?
ಇದ್ರ ಬಗ್ಗೆ ಕ್ಲಾರಿಟಿ ಕೊಡ್ತೀನಿ. ಎಲ್ಲ ಅಂದ್ಕೊಂಡಿರೋದು ಇದೊಂದೇ, ಬಿಗ್ ಬಾಸ್ಗೆ ಹೋಗೋಕ್ಕೆ ಈ ಥರ ಎಲ್ಲ ಮಾಡ್ತಿದ್ದಾರೆ ಅಂತ ಅಂದ್ಕೊಂಡಿದ್ದಾರೆ. ಸೊ ನಾನು ಆ ಥರ ಇಂಟೆನ್ಷನ್ ನನಗಿದ್ದಿದ್ರೆ renukaswamy ಅವರು ಗೌತಮ್ ಅನ್ನೋ ಫೇಕ್ ಅಕೌಂಟಿಂದ ನನಗೆ ಅಶ್ಲೀಲವಾಗಿ ಸಂದೇಶ ಕಳಿಸ್ದಾಗಲಿ, ಒಂಥರ ಕೆಟ್ಟದಾಗಿ ವಲ್ಗರಾಗಿ ಒಂದು ಪೋಸ್ಟ್ ಕಳ್ಸೋದಾಗಲಿ ಮಾಡಿದಾಗ ನಾನು ಅವಾಗೇ ಆ್ಯಕ್ಷನ್ ತೊಗೊತಿದ್ದೆ. ಆವಾಗ ನಾನು darshan ಪರ ನಾನು ಮಾತಾಡ್ತಾನೇ ಇರಲಿಲ್ಲ. ನಂಗೆ ಯಾಕೆ ಬೇಕಿತ್ತು? ನನ್ನ ಹತ್ರ ಪ್ರೂಫ್ ಇದೆ, ತೋರಿಸ್ತೀನಿ ನಾನು. ನನ್ನ ಹತ್ರ ಪ್ರೂಫ್ ಇದೆ, ಆ darshan ಪರ ಮಾತಾಡಿರೋದು ನನ್ನ ಹತ್ರ ಇದೆ. ಹಾಗಿದ್ದಾಗ ನಾನು ಅವ್ರ ಪರ ಏನಕ್ಕೆ ಮಾತಾಡ್ತಾ ಇದ್ದೆ? ಆವಾಗೇ ಪಬ್ಲಿಸಿಟಿ ತೊಗೊತಿದ್ದೆ. ಇವಾಗ ಯಾಕೆ ಆರೋಪ ಮಾಡ್ತಿದ್ದೆ? ಇವಾಗ ಆರೋಪ ಮಾಡ್ತಿದ್ದೀನಿ ಅಂತಂದರೆ ಮೇ ಬಿ ಏನೋ ರೀಸನ್ ಇರ್ಬೋದು, ಏನೋ ಅವ್ರು ಕೆಟ್ಟದಾಗಿ ಹಾಕಿರ್ಬೋದು. ಸೊ ಅಲ್ವಾ, ಅದು ಆರೋಪ ಮಾಡೋರು ಮಾಡ್ತಾರೆ. ಯಾಕಂದರೆ ಬೆಳೆಯೋರು ಇರ್ತಾರೆ, ಅಂದರೆ ಬೆಳೀತಾ ಇದ್ದಾರೆ ಅಂತಂದರೆ ತುಳಿಯೋರು ಇದ್ದಿರ್ತಾರೆ. ಯಾಕಂದರೆ ಇವಾಗ ಇವಾಗ ಗುರ್ತಿಸ್ಕೊತಾ ಇದ್ದೀನಿ ಅಷ್ಟೇ ನಾನು ಯಾರು ಅಂತ. ನನ್ನದೇ ಆದಂಥ ಇದು ಇನ್ಸಿಡೆಂಟ್ ಆಗೋಕ್ಕೆ ಮುಂಚೆ ನೀನು ನನ್ನ ಪ್ರೊಫೈಲ್ ಚೆಕ್ ಮಾಡ್ಬೋದು. ನನ್ನದೇ ಆದಂಥ ಫ್ಯಾನ್ಸ್ ಫಾಲೋಯಿಂಗ್ ಇದೆ, ತುಂಬ ಇದೆ. 4-5 ಫ್ಯಾನ್ಸ್ ಪೇಜಸ್ ಓಪನ್ ಆಗಿದೆ ನನ್ನ ಹೆಸರಲ್ಲಿ, ನೀವು ನೋಡ್ಬೋದು ನನ್ನ ಪ್ರೊಫೈಲ್ ಚೆಕ್ ಮಾಡಿದಾಗ. ಸೊ ಆಗಿದ್ದಾಗ renukaswamy ಅವ್ರಿಗೆ ವಿಷಯದಲ್ಲೇ ನಾನು ಆ್ಯಕ್ಷನ್ ತೊಗೋಬೋದಿತ್ತು, ಆವಾಗಲೇ ತೊಗೋಬೋದು. ಆವಾಗ ಅವ್ರ ಪರ ನಾನು ಮಾತಾಡಿದ್ದಾಗ ಇವಾಗ ಯಾಕೆ ತೊಗೋತೀನಿ? ಈ ಥರ ಎಲ್ಲ ಮಾತಾಡ್ತಿದ್ದಾರೆ, ಆಲ್ಮೋಸ್ಟು ಮಾತಾಡಲಿ, ಯಾಕಂದರೆ ಬರುತ್ತೆ ಇದು ಸೋಷಿಯಲ್ ಮೀಡಿಯಾದ ಮೇಲೆ ಮಾತು ಬರುತ್ತೆ. ಸೊ ಅದಕ್ಕೆಲ್ಲ ತಲೆ ಕೆಡಿಸ್ಕೊಳಲ್ಲ. ಇನ್ನೊಂದು ಕ್ಲಾರಿಫೈ ಮಾಡ್ತೀನಿ, ಇದು ಡ್ರೆಸ್ ಬಗ್ಗೆ ಕಮೆಂಟ್. ಡ್ರೆಸ್ಸು ಅದು ನಮ್ಮಿಷ್ಟ ಅಲ್ವಾ, ನಾವು ಆಯ್ಕೆ ಮಾಡ್ಕೊಂಡಿರೋ. ನಾನು ಮಾಡಲ್ ಆಗಂದರೆ ನನಗೆ ಯಾವ ಥರ ಇರಬೇಕು ಅಂತ ನನಗೆ ನಾನು ಚೂಸ್ ಮಾಡ್ಕೊಂಡಿರೋ ಅಂಥದ್ದು. ಅದ್ರ ಬಗ್ಗೆ ಯಾರೂ ಮಾತಾಡೋ ಅಂಥ ಅವಶ್ಯಕತೆ ಇಲ್ಲ. ಸೊ ಅವ್ರಿಗೆ ಒಂದೇ ಮಾತು ಹೇಳೋದು, ನಿಮ್ದು ಎಷ್ಟಿದೆ ಅಷ್ಟು ನೋಡಿಕೊಂಡ್ರೆ ಓಕೆ. ಬೇರೆಯವರ ಪ್ರೊಫೆಷನ್ ಬಗ್ಗೆ, ಬೇರೆಯವರ ಅಶ್ಲೀಲ ಕಮೆಂಟ್ ಹಾಕೋಕೆ, ಬಟ್ಟೆ ಬಗ್ಗೆ ಕಮೆಂಟ್ ಹಾಕೋದಾಗಲಿ ಮಾಡಬಾರ್ದು ಅಷ್ಟೆ.
ಓಕೆ, ನೀವು ಹೇಳಿದ್ರಿ ನನಗೆ ರೇಣುಕಾ ಸ್ವಾಮಿ ಅವರ ಪ್ರೊಫೈಲಿಂದ ಕೂಡ ಕೆಟ್ಟದಾಗಿ ಅಶ್ಲೀಲವಾಗಿ ಮೆಸೇಜ್ ಬಂದಿತ್ತು ಅಂತ ಹೇಳಿ. ಅಂದರೆ ಈ ಪ್ರಕರಣ ಎಲ್ಲ ಶುರು ಆಗೋದಕ್ಕೂ ಮುಂಚೆ ಅವ್ರು ನಿಮಗೆ ಮೆಸೇಜ್ ಮಾಡ್ತಿದ್ರಾ? ನೀವು ರೆಸ್ಪಾಂಡ್ ಏನಾದರೂ ಮಾಡಿದ್ರಾ ಹೇಗೆ?
ಆಹಾ, ಇಲ್ಲ ಇಲ್ಲ, ಆವಾಗ ನನಗೆ ಗೊತ್ತಿರಲಿಲ್ಲ ಈ ಥರದ್ದು. ನಾನು ಸೋಷಿಯಲ್ ಮೀಡ್ಯಾದಲ್ಲಿ ಈ ಥರದ್ದು ಏನಾದರೂ ಬಂತು ಅಂದರೆ ನಾನು ನೋಡಲ್ಲ, ಅದನ್ನು ಭಯಪಡ್ತೀನಿ ನಾನು. ಅದನ್ನು ನಾನೇನು ಮಾಡಿದೆ, ಡಿಲೀಟ್ ಮಾಡಿ ಬ್ಲಾಕ್ ಮಾಡಿಬಿಟ್ಟೆ. ಸೊ ಬ್ಲಾಕ್ ಮಾಡಿ ಆಮೇಲೆ ಯಾವಾಗ ನನಗೆ darshan ಜೈಲಿಗೆ ಹೋದ್ರೋ ಅವತ್ತು ನನಗೆ ಗೊತ್ತಾಗಿದ್ದು ಗೌತಮ್ ಅಕೌಂಟಿಂದ ಈ ಥರ ಎಲ್ಲರಿಗೂ ಕಳಿಸಿದ್ದಾರೆ ಅಂತ. ಅವಾಗ ನಾನು ನೋಡಿದಾಗ ಗೊತ್ತಾಯಿತು ನನಗೂ ಕಳಿಸಿದ್ರು ಅಂತ. ಅವಾಗ ನಾನು ಬ್ಲಾಕ್ ಮಾಡಿದ್ದೆ. ಸೊ ಆ ನಿಟ್ಟಿನಲ್ಲಿ ಆ ವಿಡಿಯೋ ಕೂಡ ನಾನು ಸ್ಕ್ರೀನ್ಶಾಟ್ ಮಾಡಿಕೊಂಡು darshan ಪರ ಮಾತಾಡಿದ್ದೀನಿ ನಾನು. ಅದು ವಿಡಿಯೋ ಇದೆ ನನ್ನ ಹತ್ರ. ಸೊ
ಅಂದರೆ ಈ ಹಿಂದೆ darshan ಅವ್ರ ಬಗ್ಗೆ ಅಂದರೆ ಆ ಥರ ಕೆಟ್ಟದಾಗಿ ಕಮೆಂಟ್ ಹಾಕ್ದವ್ರಿಗೆ ಸರಿಯಾಗಿ ಪಾಠ ಕಲಿಸಿದ್ರು ಅಂತ ನೀವು ಮಾತಾಡಿದ್ರಿ ಈ ಹಿಂದೆ, ಅಂದರೆ ಆ ಥರ ಹಾಕೋದು ತಪ್ಪು ಮೆಸೇಜಸ್ನ ಅಂತ ಹೇಳಿ. ಸೊ ಈಗ ಅದೇ ಅಭಿಮಾನಿಗಳು, ಅಂದರೆ ಅವರದ್ದೇ ಅಭಿಮಾನಿಗಳು ನಿಮಗೆ ಮತ್ತೆ ಅದೇ ರೀತಿಯಾದಂತಹ ಕಮೆಂಟ್ಸ್ಗಳನ್ನ ಮಾಡ್ತಿದ್ದಾರೆ.
ಹೌದು,
ಏನು ಹೇಳ್ತೀರಾ ಇದ್ರ ಬಗ್ಗೆ?
ಇದೇ ವಿಷಯನ renukaswamy ಅವ್ರು ಮಾಡಿದಾಗ ನಾನು darshan ಪರ ಮಾತಾಡಿದ್ದೆ. ಸೊ ಇವಾಗ ನನಗೇನೆ ಆ ಥರ ಅಶ್ಲೀಲ ಕಮೆಂಟ್ ಆಗ್ತಾ ಇದ್ದ ಆಗ ಅವ್ರು ಎಂಥ ಕೊಳುಕು ಮನಸ್ಥಿತಿಯವರು ಅಂತ ಗೊತ್ತಾಗ್ತಾ ಇದೆ. ಒಂದು ಹೆಣ್ಮಕ್ಳಿಗೆ ಈ ಥರ ಇಷ್ಟು ಕೆಟ್ಟದಾಗಿ ಕಮೆಂಟ್ ಹಾಕ್ತಾರೆ ಅಂತಂದರೆ ಅವರು ಮೈಂಡ್ಸೆಟ್ ಹೇಗಿದೆ ಅಂತ ತೋರಿಸ್ತಾ ಇದೆ ಅಷ್ಟೇ. ಇದರಲ್ಲಿ ಏನೂ ಮಾತಾಡೋಕೆ ಇಷ್ಟಪಡಲ್ಲ ನಾನು. ಸೊ ಅವ್ರ ಮನೇಲಿ ಹೆಣ್ಮಕ್ಳು ಇರ್ತಾರೆ, ಅವ್ರಿಗೂ ಆ ಥರ ಯಾಕೆ ಸುಮ್ಮನೆ ಇರ್ತಾರೆ, ಅವರು ರಿಯಾಕ್ಟ್ ಮಾಡದೇ ಇರ್ತಾರಾ? ಸೊ ಎಲ್ರ ಥರ ನಾನಲ್ಲ, ನಾನು ರಿಯಾಕ್ಟ್ ಮಾಡ್ತೀನಿ. ನಾನು ನನ್ನ ಬಗ್ಗೆ ನನ್ನ ತಾಯಿ ಬಗ್ಗೆ ಮಾತಾಡಿದ್ದಾರೆ. ನನಗೆ ಯಾವಾಗ ಬೇಜಾರಾಯಿತು, ತುಂಬ ನನಗೆ ಪ್ರವೋಕ್ ಮಾಡಿದ್ರಾಗ ನನ್ನ ತಾಯಿ ಬಗ್ಗೆ ಯಾವಾಗ ಮಾತಾಡಿದ್ರು ಆವಾಗ ನಾನು ತುಂಬ ರಿಯಾಕ್ಟ್ ಮಾಡಿದ್ದೀನಿ. ಆ ನಿಟ್ಟಿನಲ್ಲಿ ನಾನು ಒಂದು ವಿಡಿಯೋ ಹಾಕಿದೆ, ನೋಡೋಣ ನೀವಾ ನಾನಾ, ಅದೇನು ಮಾಡ್ತೀರಾ ಮಾಡಿ, ನಿಮ್ಗೆ ಟಕ್ಕರ್ ಕೊಡ್ತಾನೆ ಇರ್ತೀನಿ. ನನ್ನ ಬಗ್ಗೆ ಮಾತಾಡಿದ್ರೆ ನಾನು ಸಹಿಸ್ಕೊಂಡೆ, ನನ್ನ ತಾಯಿ ಬಗ್ಗೆ ಮಾತಾಡಿದ್ರೆ ನಾನು ಸಹಿಸ್ಕೊಳಕ್ಕಾಗ್ತಿಲ್ಲ. ಸೊ ಆ ನಿಟ್ಟಿನಲ್ಲಿ ಒಂದು ವಿಡಿಯೋ ಹಾಕಿದೆ ನಾನು. ಆ ವಿಷಯಕ್ಕೆ ಆ ವಿಡಿಯೋ ಹಾಕಿದ್ದಷ್ಟೇ.
ನೀವು ರಿಯಾಕ್ಟ್ ಮಾಡಿದ್ಮೇಲೂ ಕೂಡ, ಮೀಡಿಯಾ ಮುಂದೆ ಬಂದ ಮೇಲೂ ಕೂಡ ಇನ್ನೂ ನಿಮಗೆ ಆ ರೀತಿಯಾದಂತಹ ಮೆಸೇಜ್ಗಳು ಬರ್ತಾ ಇದೆಯಾ, ನಿಂತಿಲ್ವಾ? ಅಂದರೆ ಈಗ ನೀವು ಮತ್ತೆ ರಿಯಾಕ್ಟ್ ಮಾಡಿದ್ರಿ, ಟಕ್ಕರ್ ಕೊಟ್ರಿ, ಅಂದರೆ ಮೀಡಿಯಾ ಮುಂದೆ ಎಲ್ಲ ಬಂದು ಮಾತಾಡಿದ್ರಿ, ಇದ್ರ ಬಗ್ಗೆ ಮುಕ್ತವಾಗಿ ಹೇಳ್ಕೊಳ್ತಿದ್ದೀರಾ, ಇಷ್ಟು ಆದರೂ ಕೂಡ ಇನ್ನೂ ನಿಮಗೆ ಆ ಮೆಸೇಜ್ಗಳು ಬರ್ತಾ ಇದೆಯಾ ಅನ್ನೋದು?
ಎಲ್ಲೋ ಒಂದೊಂದು ಬರ್ತಾ ಇದೆ. ನಿನ್ನೆ ಬಂದಿತ್ತು ಒಂದು, ಟ್ಯಾಗ್ ಮಾಡಿದ್ದಾರೆ ಇವತ್ತು. ಆದರೂ ಒಂದೊಂದು ಬರ್ತಾ ಇದೆ, ಒಂದೊಂದು ಫೇಕ್ ಅಕೌಂಟಿಂದ ಬರ್ತಾ ಇದೆ. ಇದು ಇವತ್ತು ಬಂದಿರೋಂಥದ್ದು, ಇದು ಇವತ್ತು ಬಂದಿರೋಂಥದ್ದು ಮಾರ್ನಿಂಗು ಟ್ರೋಲ್ ಮಾಡಿರೋದು ಎಷ್ಟು ಕೆಟ್ಟದಾಗಿ. ಇದು ನೋಡಿ ಒಂದು ನಿಮಿಷ ನೋಡಿ. ಈ ಥರ ಎಲ್ಲ
ಅಂದರೆ
ಇವತ್ತು ಬಂದಿರೋಂಥದ್ದು, ಅದು ಇವತ್ತು ಬಂದಿರೋಂಥದ್ದು. ಎರಡು ವಿಡಿಯೋ ಟ್ರೋಲ್ ಮಾಡಿ ಇವತ್ತು ನನಗೆ ಟ್ಯಾಗ್ ಮಾಡಿ ಅಂತ ವಿಡಿಯೋ ಇದು. ಇವತ್ತು ಆದರೂ ಬರ್ತಾ ಇದೆ, ಒಂದೊಂದು ಕಮೆಂಟ್ಸ್ ಟ್ರೋಲ್ ಮಾಡಿ ಕಳಿಸ್ತಾ ಇದ್ದಾರೆ. ಇವ್ರಿಗೆ ಏನು ಹೇಳ್ಬೇಕಂತ ನನಗೆ ಗೊತ್ತಾಗ್ತಿಲ್ಲ. ತುಂಬ ಟಕ್ಕರ್ ಕೊಟ್ಟಿದ್ದೀನಿ, ಆದರೂ ಒಳ್ಳೆ ಪಾಠ ಕಲಿಸಿದ್ದೀನಿ. ಹಂಗಂತ ಸುಮ್ಮನೆ ಇರಲ್ಲ, ಸೈಬರ್ ಕಂಪ್ಲೇಂಟ್ ಮಾಡ್ತೀನಿ. ಸೊ ಸ್ವಲ್ಪ ಬ್ಯುಸಿ ಇರೋದ್ರಿಂದ ನಾನು ಮಾಡೋಕ್ಕಾಗ್ತಾ ಇಲ್ಲ. ಇವತ್ತು ಸಂಜೆ ಒಳಗಡೆ ಮಾಡಬೇಕಂತ ಇದ್ದೀನಿ.
ಓಕೆ, ಈಗ ಅಂದರೆ ಯಾರೆಲ್ಲ ನಿಮಗೆ ಕೆಟ್ಟದಾಗಿ ಕಮೆಂಟ್ಸ್ ಮಾಡಿದ್ದಾರೆ, ಟ್ರೋಲ್ ಮಾಡಿದ್ದಾರೆ, ಅವ್ರ ಮೇಲೆಲ್ಲ ಕೇಸ್ ಹಾಕಬೇಕು ಅಂತ ಕಂಪ್ಲೇಂಟ್ ಕೊಡಬೇಕಂತ ಡಿಸೈಡ್ ಮಾಡಿದ್ದೀರಾ? ಅಥವಾ ನಿಮಗೆ ತುಂಬ ಕೆಟ್ಟದಾಗಿ ಮೆಸೇಜ್ ಮಾಡಿರೋರಿಗೆ ಮಾತ್ರ ಸೈಬರ್ ಕಂಪ್ಲೇಂಟ್ ಕೊಡಬೇಕಂತ ಪ್ಲ್ಯಾನ್ ಮಾಡಿದ್ದೀರಾ? ಹೇಗೆ, ಯಾವ ಥರ ತೊಗೊಂಡು ಹೋಗ್ಬೇಕಂತಿದ್ದೀರಾ?
ಇಲ್ಲ, ಯಾರು ನನಗೆ ಕೆಟ್ಟದಾಗಿ ತುಂಬ ಅಶ್ಲೀಲವಾಗಿ ನನ್ನ ತಾಯಿ ಬಗ್ಗೆ ಮಾತಾಡಿದ್ರು, ತುಂಬ ಅಶ್ಲೀಲವಾಗಿ ಯಾರು ಮಾಡಿದಾರೋ ಅವ್ರ ಮೇಲೇ ನಾನು ಸೈಬರ್ ಕಂಪ್ಲೇಂಟ್ ಕೊಡ್ತೀನಿ. ಎಲ್ಲರ ಮೇಲೆ ಕೊಡೋಕ್ಕಾಗಲ್ಲ, ಯಾಕಂದರೆ ಎಲ್ಲರೂ ಸಪೋರ್ಟ್ ಮಾಡ್ತಾ ಇದ್ದಾರೆ, ನಂಗೆ ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ. ನಾವಿದ್ದೀವಿ ಮೇಡಮ್, ಏನೂ ಆಗಲ್ಲ, ಧೈರ್ಯವಾಗಿರಿ ಅಂತ ತುಂಬ ಸಪೋರ್ಟ್ ಸಿಗ್ತಾ ಇದೆ. ಕಿಚ್ಚ ಫ್ಯಾನ್ಸ್ ಕಡೆಯಿಂದನೂ ತುಂಬ ಸಪೋರ್ಟ್ ಸಿಗ್ತಾ ಇದೆ.
ಓಕೆ, ನೀವು ಮೂಲತಃ ಎಲ್ಲಿಯವರು, ನಿಮ್ಮ ಬ್ಯಾಕ್ಗ್ರೌಂಡ್ ಏನು, ಎಜುಕೇಷನ್ ಏನು ಮಾಡ್ಕೊಂಡಿದ್ದೀರಾ ಅನ್ನೋದು?
ಹಾಂ, ನಾವು ಕೋಲಾರದವರು, ಕೋಲಾರ ಶೆಟ್ಟಿ. ಎಲ್ಲ ನಮ್ಮನ್ನ ಮಂಗಳೂರು ಶೆಟ್ಟಿ ಅಂತ ಮೇಡಮ್, ಮಂಗಳೂರು ಶೆಟ್ಟಿ ಅಲ್ಲ, ಕೋಲಾರ ಶೆಟ್ಟಿ ನಾವು. ನನ್ನ ಫ್ಯಾಮಿಲಿ ಬಂದು ಕೋಲಾರಲ್ಲೇ ಇದ್ದಾರೆ. ನಾನಿಲ್ಲಿ ಮಾಡ್ಲಿಂಗ್ ಮಾಡಿಕೊಂಡು ನನ್ನ ಲೈಫ್ ಲೀಡ್ ಮಾಡ್ಕೊಂಡು ಇದ್ದೀನಿ. ಇಲ್ಲಿ PGಯಲ್ಲಿ ಸ್ಟೇ ಆಗಿದ್ದೀನಿ. ಸೊ ಅಷ್ಟೇ.
ಓಕೆ, ಸೊ ನಿಮಗೆ ಇಲ್ಲಿ ಹೊರಗಡೆ ನೀವು ಓಡಾಡುವಂತಹ ಸಂದರ್ಭದಲ್ಲಿ ಯಾರಾದರೂ ಐಡೆಂಟಿಫೈ ಮಾಡಿ ನಿಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡೋದೆಲ್ಲ ಇದೆಯಾ? ಕಮೆಂಟ್ ಪಾಸ್ ಮಾಡೋದೆಲ್ಲ ಏನಾದರೂ ನಡೀತಿದೆಯಾ, ಅಂದರೆ ಈ ಪ್ರಕರಣ ಎಲ್ಲ ಶುರು ಆದಮೇಲೆ?
ಇಲ್ಲ ಇಲ್ಲ, ಆ ಥರದ್ದು ಯಾವುದೂ ಆಗಿಲ್ಲ. ಬಟ್ ನೋಡ್ತಾರೆ ಅವರು, ಸೈಲೆಂಟ್ ಆಗ್ತಾರೆ, ಏನೂ ಅಷ್ಟು ರಿಯಾಕ್ಟ್ ಮಾಡಿಲ್ಲ. ನೋಡಬೇಕಾಗುತ್ತೆ.
ಓಕೆ, ಹಿಂಗೆ ನನ್ನ ಕೊನೆ ಪ್ರಶ್ನೆ, ಇದನ್ನೆಲ್ಲ ಇನ್ನೂ ಎಷ್ಟು ದಿನ ಮುಂದುವರಿಯುತ್ತೆ ಅಂತ ನಿಮ್ಗೆ ಅನ್ಸುತ್ತೆ? ಎಲ್ಲಿಗೆ ನೀವು ಇದಕ್ಕೆ ಅಂತ್ಯ ಆಡ್ಬೇಕನ್ನೋದು ಏನೆಲ್ಲ ತಲೇಲಿ ಇಟ್ಕೊಂಡಿದ್ದೀರಾ ಅನ್ನೋದು?
ಇದ್ರ ಬಗ್ಗೆ ಹೇಳಬೇಕು ಅಂತಂದರೆ, ಎಲ್ಲಿವರೆಗೂ ಅವರು ನನಗೆ ಅಶ್ಲೀಲವಾಗಿ ಕಮೆಂಟ್ ಹಾಕೋದು ಸ್ಟಾಪ್ ಮಾಡೋವರೆಗೂ ನಾನು ಟಕ್ಕರ್ ಕೊಡ್ತಾನೆ ಇರ್ತೀನಿ. ಯಾವ ಥರ ನನ್ನ ದಾರಿಯಲ್ಲಿ ನಾನು ನಡೀತಾ ಇರ್ತೀನಿ. ಇವ್ರಿಗೆ ಟಕ್ಕರ್ ಕೊಟ್ಟೇ ಕೊಡ್ತೀನಿ. ಆಲ್ರೆಡಿ ಪಾಠ ಕಲಿಸಿದ್ದೀನಿ, ಸಾಕು. ಇನ್ನೂ ನೋಡೋಣ ಏನಾಗುತ್ತೆ ಅಂತ. ಬಟ್ ಅವರು ಈ ಥರ ಮಾಡೋ ಎಲ್ಲಿವರೆಗೂ ಇವರು ಸ್ಟಾಪ್ ಆಗಲ್ವೋ ಅಲ್ಲಿವರೆಗೂ ನಾನು ಸ್ಟಾಪ್ ಆಗಲ್ಲ, ಇದಂತೂ ನಿಜ.
ಈಗ ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಹೆಣ್ಮಕ್ಳಿಗೆ ಈ ರೀತಿಯಾದಂತಹ ನೆಗೆಟಿವ್ ಕಮೆಂಟ್ಸ್ಗಳು ಅಥವಾ ಮೆಸೇಜ್ಗಳು ಬರ್ತಾನೆ ಇರುತ್ತೆ. ತುಂಬ ಜನ ಮಾತಾಡಲ್ಲ, ತುಂಬ ಜನ ಅದ್ರ ಬಗ್ಗೆ ಹೊರಗಡೆ ಬಂದು ಮುಕ್ತವಾಗಿ ಮಾತಾಡ್ತಾರೆ. ಸೊ ಆ ರೀತಿಯಾದಂತಹ ಮೆಸೇಜಸ್ಗಳನ್ನ ನೀವು ಹೇಗೆ ಫೇಸ್ ಮಾಡ್ತಿದ್ದೀರಾ? ಬೇರೆಯವ್ರಿಗೆ ಬಂದಾಗ ಏನು ಮಾಡಬೇಕು ಅನ್ನೋದು?
ಇಲ್ಲ, ಎಲ್ಲ ಹೆಣ್ಮಕ್ಳಿಗೆ ಹೇಳೋದು ಒಂದೇ, ಸ್ಟ್ರಾಂಗಾಗಿರಿ, ಏನೂ ಇಲ್ಲ. ಈ ಥರದ್ದು ಎಲ್ಲ ಹೆಣ್ಮಕ್ಳಿಗೆ ಒಂದು ಪವರ್ ಅನ್ನೋದು ಇರುತ್ತೆ, ಸ್ಟ್ರಾಂಗಾಗಿರಬೇಕು. ಈ ಥರದ್ದು ಎಷ್ಟೋ ಬರ್ತಾ ಇರುತ್ತೆ, ಎದುರಿಸ್ಬೇಕು. ಅಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ.
Thank you so much. ನೋಡಿದ್ರಲ್ಲ, ಅಂದರೆ ಈಗ ಏನು ಅವರಿಗೆ ಕೆಟ್ಟದಾಗಿ ಕಮೆಂಟ್ಗಳನ್ನು ಮಾಡ್ತಾಯಿದ್ರು, ಹಾಗೆ ತುಂಬ ಅಶ್ಲೀಲವಾದಂತಹ ಮೆಸೇಜ್ಗಳನ್ನು ಕಳಿಸ್ತಾ ಇದ್ರು. ಇದ್ರ ಕುರಿತಾಗಿ Sonu Shetty ಅವರು ರಿಯಾಕ್ಟ್ ಮಾಡಿದ್ದಾರೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ guarantee news. ಕ್ಯಾಮ್ರಾಮ್ಯಾನ್ ಪೃಥ್ವಿರಾಜ್ ಜೊತೆ ಚಂದನ.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.